ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ನಿಯತಿ ಭಟ್ ಫ್ರಮ್ ಮಾಣೂರು. ನಾನು ಮತ್ತು ನನ್ನ ಅಜ್ಜಿ ಆಟ ಆಡುವ ಆಟ ಯಾವುದು ಅಂತ ಗೊತ್ತಾಯ್ತಾ? Yes, you are right. ಇದು ನಮ್ಮ ತುಳುನಾಡಿನ ಚೆನ್ನೆಮಣೆ ಆಟ. ಇದು ಒಂದು ಇಂಡೋರ್ ಗೇಮ್. ಇದು ಹೆಚ್ಚಾಗಿ ಆಟಿ ತಿಂಗಳಲ್ಲಿ ಆಟ ಆಡುದಾಯ್ತಾ. ನಾನು ಈ ಆಟವನ್ನು ಈಗಷ್ಟೇ ಕಲಿತಾ ಇದ್ದೇನೆ. ಈ ಆಟ ಭಾರಿ ಖುಷಿ ಆಗ್ತದಾಯ್ತಾ. ನಾನು ನನ್ನ ದೊಡ್ಡವರ ಹತ್ರ ಕೇಳಿ ಕಲ್ಕೊಂಡೆ. ನೀವು ಕೂಡ ಕೇಳಿ ಕಲೀರಿ ಆಯ್ತಾ. ಫಸ್ಟ್ ಫಸ್ಟಿಗೆ ಸೋತ್ರೆ ಕೂಗಬೇಡಿ. ನೀವು ಕೂಡ ಕಲೀರಿ, ಎಂಜಾಯ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಾ? ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ thanks. Support ಮಾಡ್ತೀರಲ್ವಾ? ಧನ್ಯವಾದಗಳು. ಸೊಲ್ಮೆಲು.